ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನಗೆ ತುಂಬ ಇಷ್ಟವಾದ ಪನ್ನೀರ್ ಚಿಲ್ಲಿ, ಗ್ರೀನ್ ಚಿಲ್ಲಿ ಇದು. ಇದನ್ನು ನಾವು ಹೇಗೆ ಮಾಡೋದು ಅಂತ ನೋಡುವ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನಿಮಗೂ ಇಷ್ಟವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮೊದಲಿಗೆ ನಾನು ಸ್ವಲ್ಪ ನೀರಲ್ಲಿ ಎರಡು ಟೊಮೆಟೊ, ಕಾಯಿ ಟೊಮೆಟೊ, ತುಂಬ ಹಣ್ಣಾದ ಟೊಮೆಟೊ ಬೇಡ, ಆಮೇಲೆ ಹತ್ತರಿಂದ ಹನ್ನೆರಡು ಕಾಯಿ ಮೆಣಸನ್ನು ಬೇಯಿಸಿ ಇಟ್ಕೊಂಡೆ. ಇವಾಗ ಎರಡು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡೆ ಉದ್ದುದ್ದಾಗಿ, ಎರಡು ಈರುಳ್ಳಿಯನ್ನು ಕೂಡ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೆ. ನಾಲ್ನೂರು ಗ್ರಾಮ್ ಪನ್ನೀರನ್ನು ಕೂಡ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬೇಕಾದ್ರೆ ನೀವು ಸಣ್ಣ ಸೈಜಲ್ಲಿ ಕೂಡ ಕಟ್ ಮಾಡ್ಕೋಬಹುದು. ನೋಡಿ, ಶುಂಠಿಯನ್ನು ಒಂದು ತುಂಡು ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹತ್ತು ಎಸಳು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಉದ್ದುದ್ದಾಗಿ, ಮತ್ತು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ತಣ್ಣಗಾದ್ಮೇಲೆ ಕಾಯಿ ಮೆಣಸನ್ನು ನಾವು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ ಹೀಗೆ ಇದನ್ನೊಂದು ಬೌಲಲ್ಲಿ ತೆಗೆದಿಟ್ಕೋಬೇಕು. ತುಂಬ ಕೆಂಪಾದ ಟೊಮೆಟೊ ಹಣ್ಣನ್ನು ಇಲ್ಲಿ ಬಳಸ್ಕೋಬೇಡಿ. ಪೇಸ್ಟ್ ರೆಡಿ ಆಯಿತು. ಇವಾಗ ಟೊಮೆಟೊವನ್ನು ಕೂಡ ನಾವು ರುಬ್ಕೋಬೇಕು. ಇದಕ್ಕೆ ನೀರು ಹಾಕುವ ಅಗತ್ಯ ಇಲ್ಲ. ನಾವು ಗ್ರೀನ್ ಚಿಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಟೊಮೆಟೊವನ್ನು ಸ್ವಲ್ಪ ಕಲರ್ ಇಲ್ಲದಂದರೆ ಕಾಯಿ ಕಾಯಿ ಟೊಮೆಟೊವನ್ನೇ ಯೂಸ್ ಮಾಡ್ತಾ ಇದ್ದೇನೆ ಕಲರಿಗೋಸ್ಕರ. ನೀವು ಕೆಂಪಾದ ಟೊಮೆಟೊ ಯೂಸ್ ಮಾಡಿದ್ರೆ ಕಲರ್ ಕೂಡ ಪ್ಯೂರಿದು ಟೊಮೆಟೊ ಪ್ಯೂರಿ ಕೆಂಪಾಗಿ ಬರ್ತದೆ. ಇವಾಗ ಇಲ್ಲಿ ಎರಡು ಚಮಚ ಕಾರ್ನ್ಫ್ಲೋರ್, ಎರಡು ಚಮಚ ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕುವ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಆಮೇಲೆ ನಾವು ರೆಡಿ ಮಾಡಿ ಇಟ್ಟ ಚಿಲ್ಲಿ ಸಾಸ್, ಗ್ರೀನ್ ಚಿಲ್ಲಿ ಸಾಸನ್ನು ಇಲ್ಲಿ ಹಾಕುವ ಎರಡು ಚಮಚದಷ್ಟು. ಇದು ಖಾರ ಇರ್ತದೆ, ಹಾಗಾಗಿ ಎರಡು ಚಮಚ ಹಾಕಿದೆ. ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಗಟ್ಟಿ ಹದಕ್ಕೆ ಕಲಸ್ಕೋಬೇಕು. ನಾವು ಇದರಲ್ಲಿ ಪನ್ನೀರನ್ನು ಡಿಪ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕುಂಟು. ನೋಡಿ, ಇಷ್ಟು ಹದದಲ್ಲಿ ಕಲಸ್ಕೊಂಡ್ರೆ ಸಾಕು. ಇವಾಗ ಈ ಪನ್ನೀರನ್ನು ನೋಡಿ ಹೀಗೆ ನಾವು ಡಿಪ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ ಹೀಗೆ ಡಿಪ್ ಮಾಡಿ ಇಷ್ಟು ಹದ ಇದ್ದರೆ ಸಾಕಾಗ್ತದೆ. ಇವಾಗ ನಾನು ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದರಲ್ಲಿ ನಾನು ಪನ್ನೀರನ್ನು ನೋಡಿ ಆ ಸ್ಲರಿಯಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಒಂದೊಂದಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಎರಡು ಬದಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನಮ್ಮ ಚಾನಲಲ್ಲಿ ತುಂಬ ರೆಸಿಪಿಗಳಿವೆ, ತುಳುನಾಡಿನ ರೆಸಿಪಿಗಳು ತುಂಬ ಇವೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಹಾಗೆ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ಇವಾಗ ನೋಡಿ ನಾನು ಒಂದೊಂದೇ ಪನ್ನೀರನ್ನು ಹೀಗೆ ಹಾಕಿ ಎರಡು ಬದಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೇನೆ. ಎರಡು ಬದಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಕೋಬಹುದು, ಏನು ಸಮಸ್ಯೆ ಇಲ್ಲ, ಯಾಕಂದರೆ ಪನ್ನೀರ್ ಕೂಡ ಬೇಗ ಬೇಯ್ತದೆ. ಇದೀಗ ನೋಡಿ ಪನ್ನೀರ್ ಫ್ರೈ ಆದ ನಂತರ ಇದನ್ನು ನಾವು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳುವ. ಹಾಗೆ ಉಳಿದ ಪನ್ನೀರ್ಗಳನ್ನು ಕೂಡ ನಾವು ಫ್ರೈ ಮಾಡ್ಕೋಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಖಂಡಿತ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡಿ. ಹೀಗೆ ಎಲ್ಲ ಪನ್ನೀರನ್ನು ಫ್ರೈ ಮಾಡಿ ಇಟ್ಕೋಬೇಕು. ಇವಾಗ ಒಂದು ಬಾಣಲೆಗೆ ನಾನು ಅದೇ ಬಿಸಿಯಾದ ಎಣ್ಣೆಯನ್ನು ಮೂರರಿಂದ ನಾಲ್ಕು ಚಮಚ ಹಾಕ್ಕೋಬೇಕು. ನೋಡಿ ಇಲ್ಲಿ ದೊಡ್ಡ ಚಮಚವನ್ನು ನಾನಿಲ್ಲಿ ಬಳಸಿದ್ದೇನೆ.
ಇದು ಎಣ್ಣೆ ಬಿಸಿ ಉಂಟು, ಹಾಗಾಗಿ ನಾವು ಕಟ್ ಮಾಡಿಟ್ಟ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ಸ್ವಲ್ಪ ಹೊತ್ತು ನಾವಿದನ್ನು ಫ್ರೈ ಮಾಡ್ಕೋಬೇಕು. ಎರಡರಿಂದ ಮೂರು ನಿಮಿಷ ಸಾಕು, ಜಾಸ್ತಿ ಫ್ರೈ ಮಾಡುವ ಅಗತ್ಯ ಇಲ್ಲ. ಆ ಬೆಳ್ಳುಳ್ಳಿ ಶುಂಠಿಯ ಫ್ಲೇವರ್ ನಮಗೆ ಬೇಕಾಗ್ತದೆ, ಹಾಗಾಗಿ ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಕಟ್ ಮಾಡಿ ಇಟ್ಟ ಚಿಲ್ಲಿಯನ್ನು ಹಾಕ್ತಾ ಇದ್ದೇನೆ, ಕಾಯಿ ಮೆಣಸನ್ನು. ಆಮೇಲೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮನ್ನು ನಾನು ಇಲ್ಲಿ ಉದ್ದುದ್ದಾಗಿ ಕಟ್ ಮಾಡಿದ್ದೇನೆ, ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ನಾನು ಇಲ್ಲಿ ಗ್ರೀನ್ ಚಿಲ್ಲಿ ಮಾಡ್ತಾ ಇರೋದ್ರಿಂದ ಕಾಯಿ ಮೆಣಸು, ಹಣ್ಣಾದ ಕಾಯಿ ಮೆಣಸನ್ನು ಇಲ್ಲಿ ಬಳಸಿದ್ದೇನೆ. ಕಲರಿಗೆ ಒಳ್ಳೆ ಕಾಣ್ತದೆ ಅಂತ, ಚಿಲ್ಲಿ ಚೆನ್ನಾಗಿ ಕಾಣ್ತದೆ ಅಂತ. ಇಲ್ಲಿ ಚಿಟಿಕೆ ಅರಸಿನವನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದನ್ನು ಜಾಸ್ತಿ ಫ್ರೈ ಮಾಡಬಾರ್ದು, ಕ್ಯಾಪ್ಸಿಕಮ್ ಆಗಲಿ ಈರುಳ್ಳಿ ಆಗಲಿ ಅದನ್ನು ಜಾಸ್ತಿಯಾಗಿ ಫ್ರೈ ಮಾಡಲಿಕ್ಕೆ ಹೋಗಬಾರ್ದು. ಇಲ್ಲಿ ನೋಡಿ, ಒಂದು ಚಮಚದಷ್ಟು ವಿನೆಗರ್ ಹಾಕ್ತಾ ಇದ್ದೇನೆ. ಒಂದೂವರೆ ಚಮಚ ಆಗ್ಬೋದು ಸಣ್ಣ ಚಮಚದಲ್ಲಿ ಅಷ್ಟು ಸೋಯಾ ಸಾಸನ್ನು ಕೂಡ ಇಲ್ಲಿ ಹಾಕಿದೆ. ಇವೆಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಕಾಲು ಚಮಚದಷ್ಟು ಕಾಳು ಮೆಣಸಿನ ಹುಡಿಯನ್ನು ಕೂಡ ಹಾಕಿದೆ. ಆಮೇಲೆ ನಾವು ಪೇಸ್ಟ್ ಮಾಡಿಟ್ಟ ಚಿಲ್ಲಿ ಪೇಸ್ಟ್, ಕಾಯಿ ಮೆಣಸಿನ ಪೇಸ್ಟನ್ನು ಕೂಡ ಇಲ್ಲಿ ಹಾಕಿದೆ. ಖಾರಕ್ಕನುಸಾರವಾಗಿ ನೀವು ಹಾಕಿಕೊಳ್ಳಿ, ನಿಮಗೆ ಎಷ್ಟು ಖಾರ ಇಷ್ಟನೋ ಅಷ್ಟು ನೀವು ಸೇರಿಸ್ಕೋಬಹುದು. ನಾನಿಲ್ಲಿ ನಾಲ್ಕು ಚಮಚದಷ್ಟು ಕಾಯಿ ಮೆಣಸಿನ ಪೇಸ್ಟನ್ನು ಕೂಡ ಇಲ್ಲಿ ಹಾಕಿದೆ. ಇವಾಗ ನಾವು ರುಬ್ಬಿ ಇಟ್ಕೊಂಡ ಈ ಟೊಮೆಟೊ ಪ್ಯೂರಿಯನ್ನು ಕೂಡ ಹಾಕೋಬೇಕು. ನಾವು ತುಂಬ ಕೆಂಪಾಗಿರುವ ಟೊಮೆಟೊ ಹಣ್ಣನ್ನು ಬಳಸಿದರೆ ಅದರ ಕಲರ್ ಕೂಡ ಕೆಂಪಾಗಿ ಚೇಂಜ್ ಆಗ್ತದೆ. ಹಾಗಾಗಿ ನಾನಿಲ್ಲಿ ಕಾಯಿ ಕಾಯಿ ಇರುವ ಟೊಮೆಟೊವನ್ನು, ಜಾಸ್ತಿ ಹಣ್ಣಾದ ಟೊಮೆಟೊವನ್ನು ಬಳಸ್ತಾ ಇಲ್ಲ. ಇಲ್ಲಿ ನೋಡಿ, ನಾವು ಫ್ರೈ ಮಾಡಿಟ್ಟ ಈ ಪನ್ನೀರ್ಗಳನ್ನು ಕೂಡ ಇವಾಗ ಇಲ್ಲಿ ಸೇರಿಸ್ಕೋಬೇಕು. ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ನೋಡಿ, ಹೀಗೆ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಘಮ ಬರ್ತಾ ಉಂಟು ಅಂತ ಹೇಳಿದರೆ ಎಲ್ಲರಿಗೆ ಇಲ್ಲಿ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಯಾವಾಗ ಈ ಚಿಲ್ಲಿ ಪ್ಲೇಟಿಗೆ ಹಾಕಿ ಕೊಡ್ತಾರಂತ. ಅಷ್ಟು ಒಳ್ಳೆ ಘಮ ಬರ್ತಾ ಉಂಟು. ರೆಸ್ಟೋರೆಂಟ್ ಸ್ಟೈಲಲ್ಲೇ ಆಗಿದೆ ಇದು. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪಿನ ದಂಟನ್ನು ಇಲ್ಲಿ ಕಟ್ ಮಾಡಿ ಇದರ ಮೇಲೆ ಹಾಕಿದೆ. ಅದನ್ನು ಕೂಡ ಒಂದು ಚೆನ್ನಾಗಿ ಮಿಕ್ಸ್ ಮಾಡುವ. ನೀವು ಇನ್ನು ರೆಸ್ಟೋರೆಂಟಲ್ಲಿ ಅಷ್ಟು ಕಾಸ್ಟ್ಲಿ ಕೂಡ ಇದು. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಎಲ್ಲರ ಜೊತೆ ಕೂತ್ಕೊಂಡು ಚೆನ್ನಾಗಿ ತಿನ್ನಬಹುದು. ಖಂಡಿತ ನೀವು ಈ ಥರ ಪನ್ನೀರ್ ಚಿಲ್ಲಿಯನ್ನು ಮನೆಯಲ್ಲೇ ಮಾಡಿ ನನಗೆ ಕಮೆಂಟ್ ಮೂಲಕ ಹೇಗೆ ಆಗಿದೆ ಅಂತ ತಿಳಿಸಿ. ಈಗ ಸ್ಟವ್ ಆಫ್ ಮಾಡಿ ಆಯಿತು. ನೋಡಿ, ಪನ್ನೀರ್ ಚಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರ ಕಲರ್ ಕೂಡ ನೋಡಬಹುದು. ನಾವು ರೆಡ್ ಚಿಲ್ಲಿ ಮಾಡ್ತಾ ಇಲ್ಲ, ಇಲ್ಲಿ ಗ್ರೀನ್ ಚಿಲ್ಲಿಯಲ್ಲಿ ನಾವು ಪನ್ನೀರ್ ಚಿಲ್ಲಿಯನ್ನು ಮಾಡಿದ್ದೇವೆ. ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಒಳ್ಳೆ ರುಚಿ ಕೂಡ ಇದೆ. ನಾವಿಲ್ಲಿ ಯಾವುದೇ ಟೇಸ್ಟ್ ಮೇಕರನ್ನು ಬಳಸಲಿಲ್ಲ, ಆದರೂ ಟೇಸ್ಟ್ ಅಂತೂ ಸೂಪರ್ ಆಗಿದೆ. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಖಂಡಿತ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದ.